ಎಲ್ಲರಿಗೂ ನಮಸ್ಕಾರ. ಅಂಕಿತ ಶ್ರೀಶ ಪುರಂದರ ವಿಠಲ. ಹಾಡು ಕಂಡೆ ಕಂಡೇನಯ್ಯ. ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ, ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ. ಮಂಗಳ ಮೂರುತಿ ಮನ್ನಾರು ಕೃಷ್ಣ, ಮಂಗಳ ಮೂರುತಿ ಮನ್ನಾರು ಕೃಷ್ಣ, ಕಂಡೆ ಕಂಡೆ ಕಂಡೆನಯ್ಯ ಮಂಗಳ ಕಮ್ಮದಣಿಯುವ ತನಕ. ಉಟ್ಟ ಪೀತಾಂಬರ ಕಂಡೆ, ತೊಟ್ಟ ವಜ್ರದಂಗಿ ಕಂಡೆ, ಉಟ್ಟ ಪೀತಾಂಬರ ಕಂಡೆ, ತೊಟ್ಟ ವಜ್ರದಂಗಿ ಕಂಡೆ. ದಕ್ಷಿಣದ ದ್ವಾರಕಿ ಮನ್ನಾರು ಕೃಷ್ಣ, ದಕ್ಷಿಣದ ದ್ವಾರಕಿ ಮನ್ನಾರು ಕೃಷ್ಣ, ಕಂಡೆ ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ. ಕಡೆವ ಕಡೆಗೋಲ ಕಂಡೆ, ನಡುವಿನೊಡ್ಯಾಣ ಕಂಡೆ, ಕಡೆವ ಕಡೆಗೋಲ ಕಂಡೆ, ನಡುವಿನೊಡ್ಯಾಣ ಕಂಡೆ. ಕಡುಮುದ್ದು ಮನ್ನಾರು ಕೃಷ್ಣನ ಕಂಡೆ, ಕಡುಮುದ್ದು ಮನ್ನಾರು ಕೃಷ್ಣನ ಕಂಡೆ, ಕಂಡೆ ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ. ದೇವಕಿ ದೇವಿಯರ ಕಂಡೆ, ಗೋಪಿಯರ ಮುದ್ದಾಟ ಕಂಡೆ, ದೇವಕಿ ದೇವಿಯರ ಕಂಡೆ, ಗೋಪಿಯರ ಮುದ್ದಾಟ ಕಂಡೆ. ಮಾಮ ಕಂಸನ ಮರ್ದನ ಶ್ರೀಕೃಷ್ಣನ ಕಂಡೆ, ಮಾವ ಕಂಸನ ಮರ್ದನ ಶ್ರೀಕೃಷ್ಣನ ಕಂಡೆ, ಕಂಡೆ ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ. ಆಕಳ ಕಾವುದ ಕಂಡೆ, ಗೋಪಾಲ ಕೃಷ್ಣನ ಕಂಡೆ, ಆಕಳ ಕಾವುದ ಕಂಡೆ, ಗೋಪಾಲ ಕೃಷ್ಣನ ಕಂಡೆ. ವೈಕುಂಠ ವಾಸನ ಮನ್ನಾರು ಕೃಷ್ಣನ, ವೈಕುಂಠ ವಾಸನ ಮನ್ನಾರು ಕೃಷ್ಣನ, ಕಂಡೆ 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 ನಯ್ಯ ಕಂಗಳ ದಣಿಯುವ ತನಕ. ಶೇಷನ ಹಾಸಿಗೆಯ ಕಂಡೆ, ಸಾಸಿರ ನಾಮವ ಕಂಡೆ, ಶೇಷನ ಹಾಸಿಗೆಯ ಕಂಡೆ, ಸಾಸಿರ ನಾಮನ ಕಂಡೆ. ಶ್ರೀಶ ಪುರಂದರ ವಿಠಲ ಕೃಷ್ಣರಾಯನ ಕಂಡೆ, ಶ್ರೀಶ ಪುರಂದರ ವಿಠಲ ಶ್ರೀ ಕೃಷ್ಣರಾಯನ ಕಂಡೆ, ಕಂಡೆ ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ. ಕಂಡೆ ಕಂಡೆ ಕಂಡೆನಯ್ಯ ಕಂಗಳ ದಣಿಯುವ ತನಕ. ಮಂಗಳ ಮೂರುತಿ ಮನ್ನಾರು ಕೃಷ್ಣನ ಕಂಡೆ, ಮಂಗಳ ಮೂರುತಿ ಮನ್ನಾರು ಕೃಷ್ಣನ ಕಂಡೆ, ಮಂಗಳ ಮೂರುತಿ ಮನ್ನಾರು ಕೃಷ್ಣನ ಕಂಡೆ, ಕಂಡೆ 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 ಕಂಡೆ. ಧನ್ಯವಾದಗಳು.